ಗೆಸ್ಟ್ ಲೆಕ್ಚರರು ಸುಮಾರು 10,000 ಪೋಸ್ಟ್ಗೆ ನೋಟಿಫಿಕೇಶನ್ ಅಂದರೆ ನೋಟಿಫಿಕೇಶನ್ ಆಗಿತ್ತು. ಈಗ ಕೌನ್ಸಿಲಿಂಗ್ ಮಾಡಬೇಕಾಯಿತ್ತು. ಅಂದರೆ ನಾನ್ UGC ಓಡು, ಅಂದರೆ UGC qualified ಆಗದೆ ಇರೋರು, ನೆಟ್ಟು ಸ್ಲೆಟ್ ಮತ್ತು PhD holders ಅಲ್ಲದೆ ಇರೋರು ಕೋರ್ಟ್ಗೆ ಹೋಗಿ ಅದನ್ನ ಸ್ಟೇ ತಗೊಂಡು, ಮತ್ತೆ ಗೌರ್ಮೆಂಟ್ ಕೂಡ ಸಿಂಗಲ್ ಬೆಂಚ್ ಏನು ಒಂದು ಆರ್ಡರ್ ಬಂದಿತ್ತು, ಅದನ್ನ ಡಿವಿಷನ್ ಬೆಂಚಿಗೆ ಅಪೀಲ್ ಹೋಗಿತ್ತು. ಸುಮಾರು ಆಲ್ಮೋಸ್ಟ್ 1-1.5 ತಿಂಗಳಿಂದ ಕೋರ್ಟಲ್ಲಿ ನಾವು AKSSA ಸಂಘಟನೆಯಿಂದ ನಾವು ಸ್ಟೂಡೆಂಟ್ ಪರವಾಗಿ, ಅಂದರೆ UGC qualified ಆಗಿರೋರು, ನೆಟ್ಟು ಸ್ಲೆಟ್ಟು ಮತ್ತು PhD holders ಪರವಾಗಿ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ಗೆಸ್ಟ್ ಲೆಕ್ಚರ್ ತಗೊಬೇಕು ಅಂತ ಹೇಳ್ಬಿಟ್ಟು ಕಂಟಿನ್ಯೂಸ್ ಹೋರಾಟ ಮಾಡಿದ್ವಿ. ಡಿವಿಷನ್ ಬೆಂಚ್ಗೂ ಇವತ್ತು UGC qualified ಆಗಿರೋರ್ನ ತಗೊಳ್ಳಿ ಅಂತ ಡಿವಿಷನಲ್ ಬೆಂಚಲ್ಲಿ 8ನೇ ತಾರೀಕು ಆರ್ಡರ್ ಬಂದಿತ್ತು. ಇವತ್ತು ಸಿಂಗಲ್ ಬೆಂಚಲ್ಲಿ ಆಡಿ, ಅಂದ್ರೆ ಇವತ್ತು ಕೋರ್ಟ್ ಏರಿಂಗ್ ಇತ್ತು. ಇವತ್ತು ಕೂಡ ಸಿಂಗಲ್ ಬೆಂಚಲ್ಲಿ UGC qualified ಆಗಿರೋದು, ಅಂದ್ರೆ ನೆಟ್ಟು ಸ್ಲೆಟ್ ಮತ್ತೆ PhD holders ತಗೊಳ್ಳಿ ಅಂತ ಹೇಳಿ ಒಂದು ಆರ್ಡರ್ ಬಂದಿದೆ. ಅದನ್ನ ಇವತ್ತು ನಾವು ಕಮಿಷನರ್ ಮಂಜುಶ್ರೀ ಮೇಡಮ್ ಹತ್ರ ಬಂದು ನಾವು ಮನವಿ ಮಾಡಿದ್ವಿ. ಅದು ಇವತ್ತು ಅಂದ್ರೆ ನೆಟ್ಟು UGC ಪರವಾಗಿ, UGC qualified ಆಗಿರೋ ಪರವಾಗಿ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗುತ್ತೆ. 18ನೇ ತಾರೀಕು ಸ್ಟಾರ್ಟ್ ಮಾಡ್ತೀನಿ ಅಂತ ಮೇಡಮ್ ಹೇಳಿದ್ದಾರೆ. ಇವತ್ತು ನೋಟಿಫಿಕೇಶನ್ ಅಂದ್ರೆ ವೆಬ್ಸೈಟ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ನಾವು 18 ಅಂದ್ರೆ ಇವತ್ತು ಅಪ್ಡೇಟ್ ಮಾಡಿ 18ನೇ ತಾರೀಕು ಕೌನ್ಸಿಲಿಂಗ್ ಆಗಿಲ್ಲ ಅಂತಂದ್ರೆ ನಾವು 23ನೇ ತಾರೀಕು ಪ್ರತಿಭಟನೆ ಮಾಡ್ಬೇಕು ಅಂತ ಪರ್ಮಿಷನ್ ತಗೊಂಡಿದ್ವಿ. ಆದ್ರೆ 18ನೇ ತಾರೀಕು ಏನಾದ್ರೂ ಕೌನ್ಸಿಲಿಂಗ್ ಮಾಡಿಲ್ಲ ಅಂತಂದ್ರೆ ಫರ್ದರ್ ನಾವ್ ಏನ್ ಮಾಡ್ಬೇಕು ಅಂತ ತಿಳಿಸ್ತೀವಿ. 23ನೇ ತಾರೀಕು ನಾವು ಹೋರಾಟ ಮಾಡ್ಬೇಕಾ ಬೇಡ ಅಂತ ಹೇಳಿ ನಾವು AKSSA ಸಂಘಟನೆ ಇದು UGC qualified ಅಂತ ಹೇಳಿ ಟೆಲಿಗ್ರಾಮ್ ಗ್ರೂಪ್ ಇದೆ, ಇದರಲ್ಲೂ ಲಿಂಕ್ ಶೇರ್ ಮಾಡಿರ್ತೀನಿ. ಎಲ್ಲರೂ ಅದಕ್ಕೆ ಜಾಯ್ನ್ ಆಗಿ ಎಲ್ಲ UGC qualified ಆಗಿರೋರು ಏನ್ 20,000 ಜನ ಇದ್ದಾರೆ, 40,000 ಜನ ಅಪ್ಲಿಕೇಶನ್ ಹಾಕಿದ್ದಾರೆ, 20,000 ಜನ UGC qualified ಆಗಿರೋರು ಇದ್ದಾರೆ. ಅವ್ರಿಗೆ ಅಷ್ಟು ಜನಕ್ಕೆ ನ್ಯಾಯ ಸಿಗ್ಬೇಕು. ಅದ್ರ ಪರವಾಗಿ AKSSA ಸಂಘಟನೆ ನಾವು ಪ್ರತಿದಿನ ಅದ್ರ ಪರವಾಗಿ ಹೋರಾಟ ಮಾಡ್ತಾ ಇದೀವಿ. ಇದ್ರ ಜೊತೆ ಇನ್ನೊಂದೇನಂದ್ರೆ ಫೇಕ್ PhD ಯಾರು ಮಾಡಿದ್ದಾರೆ ಅವ್ರದ್ದು ಅಷ್ಟೇ, ಒನ್ ಟೈಮ್ ಅವ್ರದ್ದು ಏನು ಇವಾಗ PhD fake PhDನ ಅವ್ರು ವೆರಿಫೈ ಮಾಡ್ಬಿಟ್ಟೆ ತಗೊಂತಾರೆ. ಯಾರು ನೀವು PhD ಅಂದ್ರೆ PhD fake PhD ಬಂದು ನೀವು ಗೆಸ್ಟ್ ಲೆಕ್ಚರ್ ಆಗ್ಬೇಕು ಅನ್ಕೊಂಡಿದ್ದೀರಾ, ಅದು ನೀವು ಕನ್ಸಲ್ಲೂ ಆಗಲ್ಲ. ಯಾಕೆ ಅಂತಂದ್ರೆ ಇವತ್ತು ಎಲ್ಲಾ ರೀತಿನೂ ಚೆಕ್ ಆಗುತ್ತೆ, ಮತ್ತೆ ಅದಾದ್ಮೇಲೆ ಆದಷ್ಟು ಬೇಗ ಸ್ಪೀಡಾಗಿ ಪ್ರೋಸೆಸ್ ಆಗುತ್ತೆ. ಎಲ್ಲರೂ ಎಲ್ಲ ಗೆಸ್ಟ್ ಲೆಕ್ಚರರ್ಗೂ ಒಳ್ಳೇದಾಗ್ಲಿ. ಮತ್ತೆ ಏನು ಈ ಒಂದು ಹೋರಾಟಕ್ಕೆ ಹೋರಾಟ ಅಂದ್ರೆ ಈ ಹೋರಾಟಕ್ಕೆ ಭಾಗವಹಿಸದಂತ ಶಿವು ಇರ್ಬೋದು, ಪ್ರವೀಣ್, ದರ್ಶನ್, ಮತ್ತೆ ಮೇಡಮ್ ಕಾವ್ಯಶ್ರೀ ಮೇಡಮು, ಸ್ವಾತಿ ಮೇಡಮ್, ಇನ್ನು ಎಷ್ಟು ಹಲ್ವಾರು ಜನ ಗೆಸ್ಟ್ ಫ್ಯಾಕ್ ಅಂದ್ರೆ UGC qualified ಆಗಿರೋರು ಎಲ್ರೂ ಈ ಒಂದು ಹೋರಾಟಕ್ಕೆ ಸಪೋರ್ಟ್ ಮಾಡಿದ್ರ. ಅದೇ ರೀತಿ ಒಂದು ಅಡ್ವೊಕೇಟ್ ಶರ್ವಾಣಿ ಟಿ ಗೌಡ ಮೇಡಮ್ ಕೂಡ ಸಾಕಷ್ಟು ಅಂದ್ರೆ ಸಿಂಗಲ್ ಬೆಂಚಲ್ಲಿ, ಡಿವಿಷನ್ ಬೆಂಚಲ್ಲಿ ತುಂಬಾ ಗೆಸ್ಟ್ ಲೆಕ್ಚರರ್ ಪರವಾಗಿ ವಾದ ಮಾಡಿ ಇವತ್ತು UGC qualified ಅವರ ಪರವಾಗಿ ಒಂದು ಒಳ್ಳೆ ಶುಭ ಸುದ್ದಿ ಬಂದಿದೆ. ಇವು ಆದಷ್ಟು ಬೇಗ ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲ ಗೆಸ್ಟ್ ಫ್ಯಾಕಲ್ಟೀಸ್ ನೀವು ಸೆಲೆಕ್ಟ್ ಆಗಿ ಆರ್ಡರ್ ತಗೊಂಡು ಎಲ್ಲ ಕಾಲೇಜು ಅಂದ್ರೆ 430 ಫಸ್ಟ್ ಗ್ರೇಡ್ ಕಾಲೇಜಸ್ ಇರೋದು ಎಲ್ಲ ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you, ನಮಸ್ಕಾರ.